ನೋಡಿ ಫ್ರೆಂಡ್ಸ್, ಇವತ್ತು ನಾನು ಕೆಸುವಿನ ಎಲೆಯ ರುಚಿಯಾದ ಪತ್ರೊಡೆ ಮಾಡಿದ್ದೆ. ಸಖತ್ ಟೇಸ್ಟ್ ಆಗ್ತದೆ ಇದು. ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಮಾಡುವಂಥ ತಿಂಡಿ ಇದು. ಅಂದರೆ ಕೆಸುವಿನ ಎಲೆ ಸ್ವಲ್ಪ ಹೀಟ್, ಅದಕ್ಕೋಸ್ಕರ ಮಳೆಗಾಲದಲ್ಲಿ ಮಾಡೋದು ಜಾಸ್ತಿಯಾಗಿ. ನೋಡಿ ಫ್ರೆಂಡ್ಸ್, ರುಚಿಯಾದ ಪತ್ರೊಡೆ ರೆಡಿಯಾಗಿದೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕೆಸುವಿನ ಎಲೆಯಿಂದ ಪತ್ರೊಡೆ ಮಾಡ್ತಾ ಇದ್ದೇನೆ. ಇದು ರೇಷನ್ನಲ್ಲಿ ಸಿಗುವ ಕುಚ್ಚಲಕ್ಕಿ. ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಕೂಡ ಹಾಕ್ತಾ ಇದ್ದೇನೆ. ಇದನ್ನೊಂದು 4 ಸಲ ವಾಶ್ ಮಾಡಬೇಕು. ವಾಶ್ ಮಾಡಿ ಆಯಿತು. ಈಗ ಬೇರೆ ನೀರಲ್ಲಿ 4ರಿಂದ 5 ಗಂಟೆಗಳ ಕಾಲ ನೆನೆ ಹಾಕಬೇಕು. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆಯಲಿ. ಇಲ್ಲಿ ನೋಡಿ, ಇದು ಕೆಸುವಿನ ಎಲೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೇನೆ. ಇದನ್ನೀಗ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಸಪೂರ ಸಪೂರ. ಈ ಥರ ಫೋಲ್ಡ್ ಮಾಡಿ ನಾನು ಕಟ್ ಮಾಡ್ತಾ ಇದ್ದೇನೆ. ಈಸಿ ಆಗ್ತದೆ ಈ ಥರ ಫೋಲ್ಡ್ ಮಾಡಿ ಕಟ್ ಮಾಡಲಿಕ್ಕೆ. ನೋಡಿ, ಈ ಥರ ಸಪೂರ ಕಟ್ ಮಾಡುವ. ಕೆಲವರು ಇಡೀ ಕೆಸುವಿನ ಎಲೆಯಲ್ಲಿ ಕೆಸುವಿನ ಎಲೆಗೆ ಹಿಟ್ಟನ್ನು ಸವರಿ ಅದರಲ್ಲಿ ಪತ್ರೊಡೆ ಮಾಡ್ತಾರೆ. ನನಗೆ ಅದು ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಈ ಥರ ಮಿಕ್ಸ್ ಮಾಡಿ ನಾನು ಪತ್ರೊಡೆ ಮಾಡೋದು. ನೋಡಿ, ಎಲ್ಲವನ್ನು ಕಟ್ ಮಾಡಿ ಆಯಿತು. ಈಗ ಇಲ್ಲಿ ಅಕ್ಕಿ ನೆಂದಿದೆ. ಈಗ ಇದನ್ನು ಡ್ರೈ ಆಗಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು, ತೆಳು ಮಾಡೋದಲ್ಲ. ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಾನು ಈ ಅಕ್ಕಿಯನ್ನು 2 ಸಲ ಗ್ರೈಂಡ್ ಮಾಡಿದ್ದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಾನು ಒಂದೇ ಸಲ ಹಾಕಿದೆ ಉಪ್ಪನ್ನು, ಜಾಸ್ತಿ ಸ್ವಲ್ಪನೇ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡಿದೆ ಡ್ರೈ ಆಗಿ. ಈಗ ಇದಕ್ಕೆ ಕಟ್ ಮಾಡಿಟ್ಟ ಕೆಸುವಿನ ಎಲೆಯನ್ನು ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದೆ ನಾನೀಗ. ಈಗ ಇದನ್ನು ಒಂದೊಂದೇ ಪುಂಡಿ ಮಾಡಿ ಇದನ್ನು ಬೇಯಲಿಕ್ಕೆ ಇಡಬೇಕು. ನಾನು ಇದನ್ನು ಸಿಲಿಂಡರ್ ಶೇಪಲ್ಲಿ ಮಾಡ್ತಾ ಇದ್ದೇನೆ. ಯಾವ ಶೇಪಲ್ಲಿ ಸಹ ಮಾಡಿದರೆ ಪರವಾಗಿಲ್ಲ, ಸಿಲಿಂಡರ್ ಶೇಪಲ್ಲಿ ಮಾಡಿದರೆ ಸ್ವಲ್ಪ ಕಟ್ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತೇಳಿ ನಾನು ಸಿಲಿಂಡರ್ ಶೇಪಲ್ಲಿ ಇಡ್ತಾ ಇದ್ದೇನೆ. ಇಲ್ಲಿ ನಾನು ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ ನೀರು ಬಿಸಿ ಆಗಲಿಕ್ಕೆ. ಈಗ ಒಂದೊಂದೇ ಪುಂಡಿಯನ್ನು ಮಾಡಿ ಇಡುವ ಪತ್ರೊಡೆಯನ್ನು. ಇದರ ಎಲ್ಲವನ್ನು ಇಟ್ಟು ಒಂದು 20 ನಿಮಿಷ ಬೇಯಿಸಬೇಕು. ಈಗ ಮುಚ್ಚಳವನ್ನು ಮುಚ್ಚಿ ಇದಕ್ಕೆ ಒಂದು 20 ನಿಮಿಷ ಬೇಯಿಸುವ. ನೋಡಿ, 20 ನಿಮಿಷ ಆಯಿತು, ಬೆಂದಿದೆ ಇಲ್ಲ ಅಂತ ನೋಡುವ. ನೋಡಿ, ಕಡ್ಡಿಗೆ ತಾಗ್ತಾ ಇಲ್ಲ. ಈಗ ಇದು ಬೆಂದಿದೆ. ಅದನ್ನು ಸೈಡಲ್ಲಿ ಇಡುವ ತಣ್ಣಗಾಗಲಿಕ್ಕೆ. ಇಲ್ಲಿ ನಾನು ಮಸಾಲೆಗೆ ಏನು ಬೇಕಂತ ನೋಡುವ. 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೀ ಸ್ಪೂನ್ ಜೀರಿಗೆ, ಮತ್ತು ಅರ್ಧ ಟೀ ಸ್ಪೂನ್ ಪೆಪ್ಪರ್, ಮತ್ತು ಅರ್ಧ ಟೀ ಸ್ಪೂನ್ ಸಾಸಿವೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡುವ ಈಗ. ನೋಡಿ, ಈಗ ಇದು ರೋಸ್ಟ್ ಆಯಿತು. ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಒಂದು 7 ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ಖಾರ ಜಾಸ್ತಿ ಬೇಕಿದ್ದವರು ಜಾಸ್ತಿ ಕೂಡ ಹಾಕ್ಬೋದು. ನಾವು ಖಾರ ಸ್ವಲ್ಪ ಕಮ್ಮಿ ತಿನ್ನೋದು, ಅದರಿಂದ ಕಮ್ಮಿ ಕ್ವಾಂಟಿಟಿಯಲ್ಲಿ ಹಾಕ್ತಾ ಇದ್ದೇನೆ. 7 ಮಾತ್ರ ಹಾಕಿದೆ. ಇದನ್ನು ಸಹ ರೋಸ್ಟ್ ಮಾಡುವ. ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಸಣ್ಣ ತುಂಡು ಹುಳಿ ಹಾಕಿದೆ, ಮತ್ತು ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಹಾಕಿದೆ, ಮತ್ತು ಒಂದು 6-7 ಎಸಳು ಬೆಳ್ಳುಳ್ಳಿ, ಮತ್ತು 1 ಕಪ್ಪು ತೆಂಗಿನಕಾಯಿ ತುರಿ, ಅರಿಶಿನ ಪೌಡರ್ ಅರ್ಧ ಟೀ ಸ್ಪೂನು. ಈಗ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಗ್ರೈಂಡ್ ಆಯಿತು. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾನೀಗ 2 ಟೇಬಲ್ ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಅಂದರೆ ಕೆಸುವಿನ ಎಲೆ ಸ್ವಲ್ಪ ಹೀಟ್ ಆದ್ದರಿಂದ ತುಪ್ಪ ಹಾಕಿದರೆ ಒಳ್ಳೆಯದಾಗ್ತದೆ. ತುಪ್ಪ ಇಲ್ಲದಿದ್ದರೆ ಎಣ್ಣೆ ಕೂಡ ಹಾಕ್ಬೋದು. ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿದೆ. ಮತ್ತು ಒಂದು 1.5 ಟೀ ಸ್ಪೂನ್ ನಾನು ಉದ್ದಿನಬೇಳೆ ಕೂಡ ಹಾಕಿದೆ. ಮತ್ತು ಸ್ವಲ್ಪ ಕರಿಬೇವು. ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಬೇಕು.
ಇಲ್ಲಿ ನಾನೊಂದು ದೊಡ್ಡ ಸೈಜ್ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಹಾಕ್ತಾ ಇದ್ದೇನೆ. ಇದೊಂದು ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಬೇಕು. ನೋಡಿ, ಇದು ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕುವ. ಈ ಮಸಾಲೆಯನ್ನು ಸ್ವಲ್ಪ ಫ್ರೈ ಮಾಡುವ ಎಣ್ಣೆಯಲ್ಲಿ. ಈಗ ಇದಕ್ಕೆ ನೀರು ಹಾಕಿ ಮಸಾಲೆಯನ್ನು ತೆಳು ಮಾಡಬೇಕು. ಇನ್ನು ಕೂಡ ನೀರು ಬೇಕು, ಅದು ನೀರು ಹಾಕಿದೆ ನಾನು. ಈಗ ರುಚಿಗೆ ತಕ್ಕಷ್ಟು, ಅಂದರೆ ಪತ್ರೊಡೆಗೆ ಸಹ ಹಾಕಿದ್ದೆ ನಾನು, ಇದಕ್ಕೆ ನೋಡಿ ಹಾಕಬೇಕಾಗ್ತದೆ. ಈಗ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡುವ. ನೋಡಿ, ಈಗ ಕುದಿ ಬರ್ತಾ ಉಂಟು. ಒಳ್ಳೆ ಮಾಡಿ ಕುದಿ ಬರಬೇಕು. ಇಲ್ಲಿ ನೋಡಿ, ನಾನು ಕಟ್ ಮಾಡಿ ಇಟ್ಟಿದ್ದೇನೆ ಪತ್ರೊಡೆಯನ್ನು, ಅದನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಅಂದರೆ ತುಂಬ ಸ್ಪೂನಲ್ಲಿ ಜೋರಾಗಿ ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಅದು ಹುಡಿ ಹುಡಿ ಆಗ್ತದೆ. ಅದಕ್ಕೆ ಒಳ್ಳೆ ಕುದಿ ಬರಬೇಕು. ಇದು ನಾನು ಸ್ವಲ್ಪ ತೆಳುವೆ ಇಟ್ಟಿದ್ದೇನೆ, ಯಾಕೆಂದರೆ ತಣ್ಣಗಾದ ಮೇಲೆ ಅದು ಇನ್ನೂ ಕೂಡ ಡ್ರೈ ಆಗ್ತದೆ, ನೀರೆಲ್ಲ ಎಳ್ಕೊಳ್ತದೆ. ಈಗ ಇದಕ್ಕೆ ಕುದಿ ಬಂದದ್ದು ಸಾಕು, ಗ್ಯಾಸ್ ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ರುಚಿಯಾದ ಕೆಸುವಿನ ಎಲೆ ಪತ್ರೊಡೆ ರೆಡಿ ಆಯಿತು. Thanks for watching. Bye.